ಹೆಸರು ಪ್ರತೀಕ್ ಕುಂಬಾರ್. ನಾನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯ ಹಾನಗಲ್ನಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ವೇದಿಕೆ ಮೇಲೆ ವಾಸ ಆಸೀನರಾಗಿರುವ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ನಮಸ್ಕರಿಸುತ್ತಾ ನನ್ನ ಈ ಸಂವಿಧಾನ ಸಂವಾದದ ಒಂದೆರಡು ಮಾತುಗಳನ್ನು ಆಡಲು ಬಯಸುತ್ತೇನೆ. ಈ ಸಂವಿಧಾನ ಸಂವಿಧಾನವನ್ನು ಸಂವಿಧಾನ ಸಭೆಯಲ್ಲಿ ನಾಲ್ಕುನೂರ ಎರಡುನೂರ ಎಂಬತ್ನಾಲ್ಕು ಸದಸ್ಯರಿದ್ದರು ಹಾಗೂ ಹದಿನೈದು ಮಹಿಳೆಯರಿದ್ದರು. ಇದು ಈ ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷರಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ನೇಮಿಸಲಾಗಿತ್ತು. ಮತ್ತು ಸಂವಿಧಾನದ ಒಳ ಅರ್ಥ ನೋಡುವುದಾದರೆ, ಸಂವಿಧಾನದಲ್ಲಿ ನಾಲ್ಕುನೂರ ನಲವತ್ತೆಂಟು ವಿಧಿಗಳು, ಹನ್ನೆರಡು ಶೆಡ್ಯೂಲ್ಗಳು, ಐದು ಅನುಬಂಧಗಳು ಹಾಗೂ ಇಪ್ಪತ್ತೈದು ಭಾಗಗಳನ್ನು ನೋಡಬಹುದು. ನಂತರ ಇದು ಕೈಬರಹದ ಸಂವಿಧಾನವಾಗಿದೆ. ಇದನ್ನು ಇಂಗ್ಲಿಷ್ ಹಾಗೂ ಹಿಂದಿ ಭಾಷೆಗಳಲ್ಲಿ ಬರೆಯಲಾಗಿದೆ. ಈ ಸಂವಿಧಾನದ ಮೂಲ ಪ್ರತಿಗಳನ್ನು ಹಿಲಿಯಂ ತುಂಬಿದ ಕವಚಗಳಲ್ಲಿ ಸಂರಕ್ಷಿಸಲಾಗಿದೆ. ಇದನ್ನು ಭಾರತ ಸಂಸತ್ ಸದನದ ಗ್ರಂಥಾಲಯದಲ್ಲಿ ಇಡಲಾಗಿದೆ. ನಂತರ ಹತ್ತೊಂಬತ್ತು ನೂರ ಐ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತು ನವೆಂಬರ್ ಇಪ್ಪತ್ತಾರರಂದು ಈ ಸಂವಿಧಾನವನ್ನು ಅಂಗೀಕರಿಸಲಾಯಿತು. ಅದನ್ನು ಸಂವಿಧಾನ ದಿವಸ್ ಎಂದು ಆಚರಣೆ ಆಚರಣೆ ಮಾಡುತ್ತಿದ್ದೇವೆ. ಹಾಗೂ ಆ ದಿನದಂದು ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ಎಲ್ಲರಲ್ಲಿ ಎಲ್ಲರಲ್ಲಿ ಸ್ಮರಿಸುತ್ತಾ ಹಾಗೂ ಎಲ್ಲರಿಗೂ ಹೇಳುತ್ತಾ ಸರ್ಕಾರವು ಈ ದಿನವನ್ನು ಆಚರಿಸುತ್ತಾ ಬಂದಿದೆ. ನಂತರ ಸಂವಿಧಾನದ ಪೀಠಿಕೆಯನ್ನು ಹೇಳಲು ಬಯಸುತ್ತೇನೆ. ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ರಾಜಕೀಯ ಸಮಸ್ತ ನಾಗರಿಕರಿಗೆ ರಾಜಕೀಯ ರಾಜಕೀಯ ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಹಾಗೂ ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನಗಳ ಅವಕಾಶ, ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವ, ರಾಷ್ಟ್ರದ ಏಕತೆ ಹಾಗೂ ಅಖಂಡತೆಯನ್ನು ಸುನಿಶ್ಚ ಸುನಿಶ್ಚಿತಗೊಳಿಸಿ ಅವರಲ್ಲಿ ಭಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ಸಂವಿಧಾನ ಸಭೆಯಲ್ಲಿನ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೇ ಇಸವಿ ನವೆಂಬರ್ ತಿಂಗಳ ಇಪ್ಪತ್ತಾರನೇ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ನಮಗೆ ನಾವೇ ಅರ್ಪಿಸಿಕೊಂಡಿದ್ದೇವೆ. ಮತ್ತು ಈ ಸಂವಿಧಾನದಲ್ಲಿ ಏಳು ಮೂಲಭೂತ ಹಕ್ಕುಗಳಿದ್ದವು. ಅದರಲ್ಲಿ ಆರು ಮೂಲಭೂತ ಹಕ್ಕುಗಳಾವೆಂದರೆ ಸಮಾನತೆ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಧಾರ್ಮಿಕ ಶೋಷಣೆ ವಿರುದ್ಧದ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಸಾಂಸ್ಕೃತಿಕ ಮತ್ತು ವಿದ್ಯಾಭ್ಯಾಸದ ಹಕ್ಕು, ಸಂವಿಧಾನದ ಪರಿಹಾರಾತ್ಮಕ ಹಕ್ಕು. ಮೊದಲಿಗೆ ಏಳು ಹಕ್ಕುಗಳಿದ್ದವು. ಅದರಲ್ಲಿ ಒಂದು ಏಳನೇ ಹಕ್ಕು ಆಸ್ತಿಯ ಹಕ್ಕು. ಇದನ್ನು ಹತ್ತೊಂಬತ್ತು ನೂರ ಎಪ್ಪತ್ತೆಂಟನೇ ಇಸವಿ ನಲವತ್ನಾಲ್ಕನೇ ತಿದ್ದುಪಡಿಯ ಪ್ರಕಾರ ಮೂಲಭೂತ ಹಕ್ಕುಗಳ ಪಟ್ಟಿಯಿಂದ ತೆಗೆದುಹಾಕಲಾಗಿದೆ. ಕಾರಣ, ಈ ಆಸ್ತಿಯ ಹಕ್ಕು ಕೌಟುಂಬಿಕ ಕಲಹಗಳು ಹಾಗೂ ವಿಭಕ್ತ ಕುಟುಂಬಗಳನ್ನು ಹೆಚ್ಚು ಮಾಡುತ್ತಾ ಹೋಯಿತು. ಆದ್ದರಿಂದ ಇದನ್ನು ತೆಗೆಯಲಾಯಿತು. ನಂತರ ನಮ್ಮ ಭಾರತ ಸಂವಿಧಾನ ಪ್ರಸ್ತಾವನೆಯಲ್ಲಿ ನಲವತ್ತೆರಡನೇ ತಿದ್ದುಪಡಿಯ ಪ್ರಕಾರ ನಲವತ್ತೆರಡನೇ ತಿದ್ದುಪಡಿಯಿಂದ ಜಾತ್ಯತೀತ ಮತ್ತು ಸಮಾಜವಾದಿ ಎಂಬ ಎರಡು ಅಂಶಗಳನ್ನು ಸೇರಿಸಲಾಗಿದೆ. ಸಂವಿಧಾನದ ಹದಿನೇಳನೇ ವಿಧಿಯು ಅಸ್ಪೃಶ್ಯತಾ ಆಚರಣೆಯನ್ನು ನಿಷೇಧಿಸಿದೆ. ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಅಸ್ಪೃಶ್ಯತಾ ಆಚರಣೆಯ ನಿಷೇಧ ಕಾಯ್ದೆ ಎಂದು ಜಾರಿಗೊಳಿಸಲಾಯಿತು. ನಂತರ ಇದರಲ್ಲಿ ಕೆಲವು ಲೋಪದೋಷಗಳು ಕಂಡುಬಂದವು. ಇದನ್ನು ತಿದ್ದುಪಡಿಗೊಳಿಸಿ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ನಂತರ ಸಂರ್ ಸಂವಿಧಾನ ಸಾರ್ವಜನಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ ಎಂದು ರಚಿಸಲಾಯಿತು. ನಂತರ ಈಗ ಕೆಲವು ಕೆಲ ದಿನಗಳ ಹಿಂದೆ ಬಂದಂಥ ಒಂದು ವಿಧಿಯನ್ನು ಹೇಳಲು ಬಯಸುತ್ತೇನೆ. ಭಾರತದ ಕಿರೀಟದ ಸ್ಥಾನದಲ್ಲಿರುವ ಜಮ್ಮು ಕಾಶ್ಮೀರಿನ ಕೆಳಗೆ ಇರುವ ಲಡಾಖ್ ಪ್ರದೇಶದ ಪ್ರದೇಶವನ್ನು ಈಗ ಕೇಂದ್ರಾಡಳಿತ ಪ್ರದೇಶ ಪ್ರದೇಶವನ್ನಾಗಿ ಮಾಡಿದೆ. ಇದು ಮುನ್ನೂರ ಎಪ್ಪತ್ತನೇ ವಿಧಿಯ ಪ್ರಕಾರ ಕೇಂದ್ರಾಡಳಿತ ಪ್ರದೇಶವಾಗಿದೆ. ಕಾರಣ ಏಕೆಂದರೆ ಇದು ನಮ್ಮ ಭಾರತದ ಪ್ರದೇಶವಾಗಿದ್ದು ಇದು ಪಾಕಿಸ್ತಾನಕ್ಕೆ ಬೇಕೆಂದು ಈಗ ಜಗಳವಾಗುತ್ತಿದೆ. ಆದ್ದರಿಂದ ಅದನ್ನು ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಮಾಡಿದ್ದಾರೆ. ನಂತರ ಈ ಸಂವಿಧಾನವನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಂದು ಸ್ಥಳದಿಂದ ಒಂದು ಸ್ಥಳದಿಂದ ಬೇರೆ ಬೇರೆ ರಾಜ್ ಬೇರೆ ಬೇರೆ ದೇಶಗಳಿಗೆ ಹೋಗಿ ಅಲ್ಲಿರುವ ನಮ್ಮ ದೇಶಕ್ಕೆ ಅನುಗಳ ನಮ್ಮ ದೇಶಕ್ಕೆ ಅನುಗುಣಿಸುವ ಎಲ್ಲ ಕಾನೂನುಗಳನ್ನು ತಂದು ಬರೆದು ತಂದಿದ್ದಾರೆ. ಇದನ್ನು ಕರಡು ಪ್ರತಿ ಎನ್ನುವರು. ಇದು ನಮ್ಮ ಬಾ ಜಗತ್ತಿನಲ್ಲೇ ಅತಿ ಅತ್ಯಂತ ದೊಡ್ಡ ಸಂವಿಧಾನವನ್ನು ಹೇಳ ಹೇಳಲು ಬಯಸುತ್ತೇನೆ. ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷಣ.